ಓಂ ಶಾಂತಿ. ನಮ್ಮೆಲ್ಲರಿಗೂ ಸಹ ಗೊತ್ತಿದೆ, ಅಂತಿಮ ಸಮಯದಲ್ಲಿ ಒಂದೊತ್ತು ಊಟನೂ ಸಹ ಸಿಗೋದಿಲ್ಲ, ಕಾಳು ಧಾನ್ಯಗಳು ಏನು ಸಿಗೋದಿಲ್ಲ, ಎಲ್ಲ ವಿಷಪೂರಿತ ಆಗಿರುತ್ತೆ, ಏನೂ ಸಿಗೋದಿಲ್ಲ ತಿನ್ನೋದಕ್ಕೆ. ಅಂತ ಸಮಯದಲ್ಲಿ ನಾವು ಏನು ಮಾಡಬೇಕು? ಆ ಸಮಯದಲ್ಲಿ ಆ ಅಂತಹ ಸಮಯದ ಮೇಲೆ ನಾವು ವಿಜಯವನ್ನ ಪಡ್ಕೊಳ್ಬೇಕು ಅಂದ್ರೆ ಈಗ ನಾವು ಯಾವ ಒಂದು ಪುರುಷಾರ್ಥವನ್ನ ನಾವು ಮಾಡಬೇಕು? ಆದಿಯಲ್ಲಿ ಬೆಗ್ಗರಿ ಪಾಠ ಬಂತು, ಅಂತ್ಯದಲ್ಲೂ ಸಹ ಬೆಗ್ಗರಿ ಪಾಠ ಬಂದೇ ಬರುತ್ತೆ ಹೇಳಿದ್ದಾರೆ ಬಾಬಾ. ಒಂದು ಸಾರಿ ಪಾಂಡವ ಭವನದಲ್ಲಿ ಮಧುಬನಲ್ಲಿ ಎಲ್ಲಾ ಸೇವಾ ಕೇಂದ್ರಗಳ ಒಂದು ಮುಖ್ಯ ಅಕ್ಕಂದ್ರು ಕೂತಿದ್ರು. ಅವ್ರ ಮಧ್ಯೆ ಒಂದು ಚರ್ಚೆ ನಡೀತು. ಏನು ಅಂದ್ರೆ, ಅಂತಿಮ ಸಮಯದಲ್ಲಿ ಐದು ತತ್ವಗಳು ತನ್ನ ವಿಕರಾಳ ರೂಪವನ್ನ ಧಾರಣೆ ಮಾಡುತ್ತೆ, ಮಳೆ ಜಾಸ್ತಿ ಬರುತ್ತೆ, ಧಾನ್ಯಗಳು ಎಲ್ಲವೂ ಸಹ ವಿಷಪೂರಿತ ಆಗತ್ತೆ, ಏನು ಸಿಗೋದಿಲ್ಲ. ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಒಬ್ರಿಗೊಬ್ರು ಮಾತಾಡ್ಕೋತಾರೆ, ಚರ್ಚೆ ನಡೆಯುತ್ತೆ ಅಲ್ಲಿ. ಅಲ್ಲಿ ಒಬ್ಬ ಅಕ್ಕ ಒಂದು ತಿಳಿಸ್ತಾರೆ, ನಾನು ಅದಕ್ಕೋಸ್ಕರ ಒಂದು ಪಾಲನೆ ಮಾಡ್ತಿದ್ದೀನಿ. ಅದು ಏನು ಅಂತಂದ್ರೆ, ಅಂತಿಮ ಸಮಯದಲ್ಲಿ ಎಲ್ಲ ವಿಷಪೂರಿತ ಆಗಿರುತ್ತೆ, ಊಟನೂ ಸಿಗೋದಿಲ್ಲ, ಮಳೆ ಜಾಸ್ತಿ ಇರುತ್ತೆ, ಅಂತ ಸಮಯದಲ್ಲಿ ಏನು ಸಿಗೋದಿಲ್ಲ. ಆಗ ಆ ಚಿಂತೆಯಲ್ಲೇನೆ ಪ್ರಾಣ ಬಿಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಒಂದೊತ್ತು ಊಟ ಮಾಡ್ತೀನಿ, ಒಂದೊಂದು ದಿನ ಒಂದು ಒಂದೊಂದು ದಿನ ಮೂರೊತ್ತು ನಾನು ಊಟನೇ ಮಾಡೋದಿಲ್ಲ, ಒಂದೊಂದು ದಿನ ಒಂದು ಒಂದು ತೊಟ್ಟು ನೀರು ಸಹ ನಾನು ಕುಡಿಯೋದಿಲ್ಲ, ಆ ಥರ ನಾನು ವ್ರತವನ್ನು ನಾನು ಮಾಡ್ತಿದ್ದೀನಿ ಅಂತ ಒಬ್ರು ಅಕ್ಕ ಹೇಳ್ತಾರೆ. ಈ ರೀತಿ ಅವರು ಚರ್ಚೆ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಗುಲ್ಜಾರ್ ದಾದಿ ಆ ಕಡೆಯಿಂದ ಹೋಗ್ತಿರ್ತಾರೆ. ಆಗ ಇವ್ರು ಕರೀತಾರೆ ದಾದಿಯವರನ್ನ. ಆಗ ಬರ್ತಾರೆ ಅವರು, ಏನ್ ಚರ್ಚೆ ನಡೀತಿದೆ ಅಂತ ಕೇಳಿದಾಗ, ಈ ತರ ನಾವು ಅಂತಿಮ ಸಮಯದಲ್ಲಿ ಈ ತರ ತಿನ್ನೋದಕ್ಕೇನು ಸಿಗೋದಿಲ್ಲ, ಮಳೆ ಜಾಸ್ತಿ ಇರುತ್ತೆ, ಎಲ್ಲ ವಿಷಪೂರಿತ ಆಗಿರುತ್ತೆ, ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ನಾವು ಚರ್ಚೆ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ಅಕ್ಕ ಅವರು ಹೇಳಿದ್ರು, ಈ ರೀತಿ ನಾನು ಒಂದೊತ್ತು ಊಟ ಮಾಡ್ತೀನಿ ದಿನಕ್ಕೆ, ಒಂದೊಂದ್ ದಿನ ಮೂರೊತ್ತು ಮಾಡೋದಿಲ್ಲ, ಒಂದೊಂದ್ ದಿನ ಒಂದ್ ತೊಟ್ಟು ನೀರು ಕುಡಿಯೋದಿಲ್ಲ, ಈ ತರ ಒಂದು ಅಭ್ಯಾಸವನ್ನ ನಾನು ಮಾಡ್ತಿದ್ದೀನಿ, ಈ ತರ ಒಂದು ವ್ರತವನ್ನ ನಾನು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು.
ಆಗ ಗುಲ್ಜಾರ್ ದಾದಿ ಹೇಳಿದ್ರು, ಅದು ಹೇಗೆ? ಆದಿಯಲ್ಲಿ ಬೆಗ್ಗರಿ ಪಾಠ ಅನ್ನುವಂಥದ್ದಿತ್ತು. ಬ್ರಹ್ಮ ಬಾಬಾ ಅಂದ್ರೆ ಆಗ ಬಾಬಾ ಇದ್ರಲ್ವಾ, ಸಾಕಾರದಲ್ಲಿ ಬ್ರಹ್ಮ ಬಾಬಾ ಶರೀರದಲ್ಲಿ ಬರ್ತಿದ್ರು ಶಿವಬಾಬಾ. ಆಗ ಬಾಬಾ ಬೆಗ್ಗರಿ ಪಾಠ ಇದ್ದಾಗ ಬೆಳಿಗ್ಗೆ ಟಿಫನ್ ಸಮಯದಲ್ಲೂ ಸಹ ತಿನ್ನೋದಕ್ಕೆ ಏನು ಇರ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಮಕ್ಕಳನ್ನ ಉಪವಾಸ ಇಡ್ಲಿಲ್ಲ ಬಾಬಾ. ಒಂದೊತ್ತು ಉಪವಾಸ ಇಡೋದಕ್ಕೆ ಟ್ರೈ ಮಾಡ್ಲಿಲ್ಲ. ಬೆಲ್ಲ ಇತ್ತು, ಬೆಲ್ಲಕ್ಕೆ ಸ್ವಲ್ಪ ಸೋಡಾ ಹಾಕಿ ಆ ಬೆಲ್ಲವನ್ನ ಜಾಸ್ತಿ ಮಾಡಿ ಅದನ್ನ ಪ್ರತಿಯೊಂದು ಮಗುವಿಗೂ ಬೋರ್ನ್ವಿಟಾ ಅಂತ ಹೇಳಿ ಕುಡಿಸಿದ್ರು. ಅಂತ ದಿನಗಳು ಇತ್ತು. ಯಾವತ್ತೂ ಉಪವಾಸ ಇರ್ಲಿಲ್ಲ ತನ್ನ ಮಕ್ಕಳನ್ನ. ಅಂಥದ್ರಲ್ಲಿ ನಾವು ಹೇಗೆ ಈ ತರ ವ್ರತವನ್ನ ಇಟ್ಕೊಳ್ಳೋದು ಅಂತ ಗುಲ್ಜಾರ್ ದಾದಿ ಹೇಳಿದ್ರು. ಹೇಗೆ ಅಂದ್ರೆ, ಈಗ ನೋಡಿ, ಯಜ್ಞದಲ್ಲಿ ತಿಂಡಿ ತಯಾರು ಮಾಡ್ತಾರೆ. ಈಗ ಪೂರಿ ಅನ್ಕೊಳ್ಳಿ, ಏನೇ ಇರ್ಬೋದು, ಒಂದು ಜಾಮೂನ್ ಇರ್ಬೋದು, ಇಲ್ಲ ಪೂರಿ, ಯಾವಾಗ್ಲೂ ಮಾಡಲ್ವಲ್ಲ, ಯಾವಾಗೂ ಒಂದ್ಸರಿ ಮಾಡೋದು. ಅದು ನಾವು ತಿನ್ನೋವಾಗ ಯಾವತ್ತೂ ಮಾಡಲ್ವಲ್ಲ, ಯಾವತ್ತೋ ಒಂದ್ಸರಿ ಮಾಡೋದಲ್ಲ ಅಂತ ಹೇಳಿ ಆಸೆಯಿಂದ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಎರಡು ತಿನ್ನೋ ಜಾಗದಲ್ಲಿ ನಾಲ್ಕು ತಿಂತೀವಿ ಅಂದ್ರೆ ಅಂದ್ರೆ ನಾವದು ಆಸಕ್ತಿಯಿಂದ ನಾವು ತಿನ್ನುವಂಥದ್ದು. ಆದ್ರೆ ನಾವು ಅಂತಿಮ ಸಮಯದಲ್ಲಿ ನಾವು ಆ ಒಂದು ಸಮಯದ ಮೇಲೆ, ಅಂತಹ ಸಮಯದಲ್ಲಿ, ಅಂತಹ ಪರಿಸ್ಥಿತಿಯಲ್ಲಿ ನಾವು ವಿಜಯವನ್ನ ಪಡ್ಕೊಳ್ಬೇಕು ಅಂದ್ರೆ ಈಗಿಂದಲೇ ನಾವು ಅನಾಸಕ್ತಿ ವೃತ್ತಿಯನ್ನ ಧಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಅಂದ್ರೆ ಆಗ ಬಾಬಾ ಆದಿಯಲ್ಲಿ ಒಂದು ಟ್ರೈನಿಂಗ್ ಅನ್ನ ಮಕ್ಕಳಿಗೆ ಕೊಡ್ತಿದ್ರಂತೆ. ಆಗ ಏನು ಸಿಗದೆ ಇದ್ದಾಗ ಅಂತಿಮದಲ್ಲಿ ಇಂತಹ ಸಮಯನೂ ಬರುತ್ತೆ ಅನ್ನೋದು ಗೊತ್ತಿರುತ್ತಲ್ವಾ, ಹಾಗಾಗಿ ಟ್ರೈನಿಂಗ್ ಕೊಡ್ತಿದ್ರಂತೆ. ಇವತ್ತು ಪಾಯಸ ಅಷ್ಟೇ ಊಟ ಎಲ್ಲರಿಗೂ, ಈ ಪಾಯಸನೇ ತಿನ್ಬೇಕು, ಅನ್ನವನ್ನ ಹಾಲಲ್ಲಿ ಮಿಕ್ಸ್ ಮಾಡಿದ್ರೆ ಪಾಯಸ ಆಗತ್ತೆ, ಅದರಿಂದ ಈ ಪಾಯಸನೇ ಎಲ್ಲರಿಗೂ ಊಟ ಆಗಿದೆ, ಇದನ್ನೇ ಎಲ್ಲರೂ ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರಂತೆ. ಆಗ ಎಲ್ಲರೂ ಅದನ್ನೇ ಸ್ವೀಕಾರ ಮಾಡಿದ್ರು, ಆಯ್ತು. ಮತ್ತೆ ಸಂಜೆ ಕ್ಲಾಸ್ ನಡೆಯುತ್ತೆ, ಕ್ಲಾಸ್ಗೆ ಕೂತ್ಕೊಂಡ್ರು. ಆಗ ಬಾಬಾ ಕಚೇರಿ ಇಡ್ತಿದ್ರಂತೆ. ಅಂದ್ರೆ ಆ ದಿನದಲ್ಲಿ ಏನಾದ್ರೂ ಆ ಅವ್ರಿಗಿಷ್ಟ ಆಗಿಲ್ದೋದೇನಾದ್ರೂ ನಡೀತಾ, ಏನಾದರೂ ಕೊರತೆಗಳಿತ್ತಾ ಏನೋದೆಲ್ಲ ಮಕ್ಕಳ ಹತ್ರ ಕೇಳೋರಂತೆ. ಆಗ ಕೇಳಿದಾಗ ಒಬ್ರು ಎದ್ದು ನಿಂತ್ಕೊಂಡ್ರಂತೆ, ಕೈ ಎತ್ತಿದ್ರಂತೆ. ಬಾಬಾ ನೀವು ಇವತ್ತು ಆ ಪಾಯಸ ತಿನ್ನೋದಕ್ಕೆ ಹೇಳಿದ್ರಿ, ಆದ್ರೆ ನಾನು ಆ ಪಾಯಸ ತಿನ್ಲಿಲ್ಲ, ನಾನು ಪಾಪಡ್ ಅಂದ್ರೆ ಹಪ್ಪಳ ಇರುತ್ತಲ್ಲ, ಹಪ್ಪಳ ಮತ್ತೆ ರೊಟ್ಟಿ ತಿಂದೆ ಅಂತ. ಅದಕ್ಕೆ ಬಾಬಾ ಹೇಳಿದ್ರಂತೆ, ಮಗು ನಿನಗೆ ಹಪ್ಪಳ ಮತ್ತೆ ರೊಟ್ಟಿ ಅಂದ್ರೆ ಇಷ್ಟನಾ? ನೀನು ನಾನು ಹಪ್ಪಳ ತಿಂದೆ ರೊಟ್ಟಿ ತಿಂದೆ ಅಂತ ನಿನ್ನ ಮಹಾನತೆಯನ್ನ ನೀನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ಯಾ, ಆದ್ರೆ ಅದು ಮಹಾನತೆ ಅಲ್ಲ. ಅದು ಎಲ್ಲಿ ತ್ಯಾಗ ಇರುತ್ತೆ ಅಲ್ಲಿ ಮಹಾನತೆ ಇರುತ್ತೆ, ಅದು ಮಹಾನತೆ ಅಲ್ಲ. ಅಂತಿಮದಲ್ಲಿ ಅಂತ ಸಮಯನೂ ಇರುತ್ತೆ, ಏನು ಸಿಗದೇ ಇರುವಂತ ಸಮಯ. ಆಗ ನಮಗೆ ಆಸಕ್ತಿ ಭಾವ ಇದೆ, ಆಸಕ್ತಿ ವೃತ್ತಿ ಇದೆ ಅಂತಂದ್ರೆ ಹಸಿವಿಗೆ ಸ್ಮೃತಿ ಇಲ್ದೇನೆ ಪ್ರಾಣ ಬಿಡ್ಬೇಕಾಗತ್ತೆ. ಶಿವಬಾಬಾ ಭಂಡಾರದಿಂದ ಯಜ್ಞದಲ್ಲಿ ಏನ್ ಸಿಗುತ್ತೋ ಅದನ್ನು ನಾವು ಸ್ವೀಕಾರ ಮಾಡಬೇಕು. ಯಾವುದು ಭಂಡಾರದಿಂದ ಯಜ್ಞದಿಂದ ಏನ್ ಸಿಗುತ್ತೋ ಅದನ್ನೇ ಸ್ವೀಕಾರ ಮಾಡಬೇಕು, ಅನಾಸಕ್ತಿಯಿಂದ ಸ್ವೀಕಾರ ಮಾಡಬೇಕು. ಅದು ಎಲ್ಲಿ ತ್ಯಾಗ ಇರುತ್ತೆ ಅಲ್ಲಿ ಅನಾಸಕ್ತಿ ವೃತ್ತಿ ಅನ್ನುವಂಥದ್ದು ಇರುತ್ತೆ. ಅಂದ್ರೆ ಏನು ಅನಾಸಕ್ತಿ ವೃತ್ತಿ ಅಂದ್ರೆ ಏನು? ಎಲ್ಲ ಇದ್ರೂ ಕೂಡ ಅದರ ಬಗ್ಗೆ ಆಸಕ್ತಿ ಇಲ್ಲದೆ ಇರುವಂಥದ್ದು, ಅದೇ ತ್ಯಾಗ, ಅದೇ ಅನಾಸಕ್ತಿ ವೃತ್ತಿ ಅಂತನೂ ಸಹ ಹೇಳ್ತಾರೆ ಅಂತ ಹೇಳಿದ್ರು. ಅಂದ್ರೆ ಎಲ್ಲ ಇದ್ದು ಕಣ್ಣು ಮುಂದೆ ಅದರ ಮೇಲೆ ಆಸಕ್ತಿ ಇಲ್ಲ, ಅದು ಆಸಕ್ತಿ ಇಲ್ಲದೆ ನಾವು ಸ್ವೀಕಾರ ಮಾಡಿದ್ರೆ ಅದು ತ್ಯಾಗ ಆಗಿದೆ, ಅದು ಮಹಾನತೆ ಆಗಿದೆ ಅಂತ ಬಾಬಾ ತಿಳಿಸಿದ್ರು. ಅಂದ್ರೆ ಮಕ್ಕಳನ್ನ ಯಾವತ್ತೂ ಸಹ ಬಾಬಾ ಹಸಿವಿನಿಂದ ಇರೋದಕ್ಕೆ ಬಿಡೋದಿಲ್ಲ. ಅಂತಿಮದವರೆಗೂ ರೊಟ್ಟಿ ದಾಲ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದ್ದಾರೆ ಮಕ್ಕಳಿಗೆ. ಯಾರು ಅನಾಸಕ್ತಿ ವೃತ್ತಿಯಿಂದ ಇರ್ತಾರೋ, ಯಾರಲ್ಲಿ ಈ ಒಂದು ಅನಾಸಕ್ತಿ ವೃತ್ತಿ ಧಾರಣೆ ಆಗಿರುತ್ತೋ ಅವರಿಗೆ ಅಂತಿಮದವರೆಗೂ ಸಹ ಬಾಬಾ ಉಪವಾಸ ಇಡುವುದಿಲ್ಲ. ವತನಕ್ಕೆ ಕರೆದು ಹೊಟ್ಟೆ ತುಂಬಿಸಿ ಕಳಿಸ್ತೀನಿ ಅಂತವರಿಗೆ ಅಂತನೂ ಸಹ ಬಾಬಾ ಹೇಳಿದರೆ.
ಅನ್ನೋದನ್ನ ಗುಲ್ಜಾದಾದಿ ತಿಳಿಸಿದ್ರು. ಅಂದ್ರೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಾವು ಒಂದೊತ್ತು ಊಟ ಬಿಡೋದ್ರಿಂದ, ಒಂದಿನ ಉಪವಾಸ ಇರೋದ್ರಿಂದ, ನೀರು ಕುಡಿಯದೇ ಇರೋದ್ರಿಂದ ನಾವು ಆ ಪರಿಸ್ಥಿತಿ ಮೇಲೆ ಅಂತಿಮ ಸಮಯದಲ್ಲಿ ವಿಜಯವನ್ನು ಪಡ್ಕೊಳ್ತೀರಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಎಲ್ಲ ಇದ್ರೂ ಸಹ ಅನಾಸಕ್ತಿ ವೃತ್ತಿಯಿಂದ ನಾವು ಸ್ವೀಕಾರ ಮಾಡಬೇಕು. ಎಲ್ಲದರ ಮೇಲೂ ಬೇಕಲ್ಲ. ಈಗ ನಾವು ಪರಿವಾರದಲ್ಲಿ ಇದೀವಿ ಅಂದ್ರೆ ನಮ್ಮ ಒಂದು ಪರಿವಾರದ ಮೇಲೆ ಅನಾಸಕ್ತಿ ಭಾವ ಇರಬೇಕು, ಎಲ್ಲದ್ರ ಮೇಲೂ ಅನಾಸಕ್ತಿ ಇರಬೇಕು. ಏನೇ ನಾವು ಬಳಸಿದ್ರು ಸಹ ಅನಾಸಕ್ತಿ, ಕೇವಲ ಶರೀರನೂ ಸಹ, ಅಂದ್ರೆ ಶರೀರದ ಮೇಲೂ ಸಹ ಅನಾಸಕ್ತಿ. ಅಲ್ಲಿ ಆಸಕ್ತಿ, ಆಸೆ, ರುಚಿ, ಆ ಇದು ತುಂಬಾ ಚೆನ್ನಾಗಿದೆ, ನನಗಿಷ್ಟ ಅಂತ ತಿನ್ನೋ ಹಾಗಿಲ್ಲ, ಅದನ್ನು ಬಿಟ್ಟು ಬಿಡಿ ಅಂತಲೂ ಸಹ ಬಾಬಾ ತಿಳಿಸಿದ್ದಾರೆ. ಇದು ನನಗೆ ಇಷ್ಟ, ಇದು ಚೆನ್ನಾಗಿದೆ, ರುಚಿಕರವಾಗಿದೆ ಅಂತ ತಿನ್ನೋದನ್ನು ಸಹ ಬಿಡಿ, ಅನಾಸಕ್ತಿ ಭಾವದಿಂದ ಅದನ್ನು ಸ್ವೀಕಾರ ಮಾಡಿ. ಅದು ತ್ಯಾಗ ಆಗಿರುತ್ತೆ. ಎಲ್ಲಿ ಆ ಭಾವನೆ ಇರುತ್ತೆ, ಆ ಭಾವ ಇರುತ್ತೆ, ಆ ವೃತ್ತಿ ಇರುತ್ತೆ, ಅಲ್ಲಿ ಬಾಬಾ ಅಂತಿಮದವರೆಗೂ ಉಪವಾಸ ಅಂತೂ ಇಡೋದೇ ಇಲ್ಲ. ವತನಕ್ಕೆ ಕರೆದು ಹೊಟ್ಟೆ ತುಂಬಾ ತಿನ್ನಿಸಿ ಕಳಿಸ್ತಾರೆ. ಅವರ ಶಕ್ತಿಗಳು, ಗುಣಗಳ ಮೂಲಕ ಅದನ್ನ ಬಾಬಾನೇ ತಿಳಿಸಿದ್ದಾರೆ. ಯಜ್ಞದಲ್ಲಿ ಏನೇ ತಯಾರು ಮಾಡಿದ್ರು ಅದನ್ನ ನಾವು ಬಾಬಾ ಕೊಟ್ಟಿದ್ದು, ಬಾಬಾ ಭಂಡಾರದಿಂದ ತಯಾರಾಗಿದ್ದು ಅನ್ನೋ ಒಂದು ಸ್ಮೃತಿಯಿಂದ ನಾವು ಸ್ವೀಕಾರ ಮಾಡಬೇಕಾಗತ್ತೆ. ಬೇರೆ ಯಾವುದನ್ನೂ ಸ್ವೀಕಾರ ಮಾಡಬಾರದು ಅಂತಲೂ ಸಹ ಬಾಬಾ ಹೇಳಿದ್ದಾರೆ. ನೀವು ಮನೆಯಲ್ಲೇ ಮಾಡಿ, ಸೆಂಟ್ರಲ್ಲೇ ಮಾಡಿ, ಎಲ್ಲೇ ಮಾಡಿದ್ರು ಅದು ಬಾಬಾರವರ ಯಜ್ಞ, ಬಾಬಾರವರ ಭಂಡಾರದಿಂದ ತಯಾರಾಗಿರುವಂಥದ್ದು, ಬಾಬಾರವರೇ ಮಾಡಿ ಮಾಡಿಸಿರುವಂಥದ್ದು, ಬಾಬಾರವರು ನಮಗೋಸ್ಕರ ಮಾಡಿಸಿರುವಂಥದ್ದು. ಅದನ್ನೇ ನಾವು ಸ್ವೀಕಾರ ಮಾಡಬೇಕು. ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಜಾಸ್ತಿ ತಿನ್ಬಿಡೋದು, ಯಾವತ್ತೂ ಮಾಡಲ್ಲ ಬಿಡು, ಯಾವಾಗ್ಲೂ ಒಂದ್ಸರಿ ಮಾಡೋದಲ್ವಾ ಅಂತ, ಇವೆಲ್ಲನೂ ಮಾಡೋ ಹಾಗಿಲ್ಲ. ಕದ್ದು ಮುಚ್ಚಿ ತಿನ್ನುವಂಥದ್ದು, ಎತ್ತಿಟ್ಕೊಂಡು ತಿನ್ನುವಂಥದ್ದು. ಈಗಿಂದಲೇ ನಮಗೆ ಅನಾಸಕ್ತಿ ವೃತ್ತಿ ಅನ್ನೋದನ್ನ ನಾವು ಇಲ್ಲಿ ಧಾರಣೆ ಮಾಡ್ಕೋಬೇಕು. ಈ ಒಂದು ಪುರುಷಾರ್ಥವನ್ನ ನಾವು ಮಾಡಬೇಕು ಅಂತ ಬಾಬಾ ತಿಳಿಸ್ತಿದ್ದಾರೆ. ಏನೂ ಸಿಗಲ್ಲ ಅಂತಿಮದಲ್ಲಿ. ಮಳೆ ಹೇಗಿರುತ್ತೆ ಅಂದ್ರೆ ಅದು ನಾವು ಹೇಳೋದಕ್ಕೂ ಆಗೋದಿಲ್ಲ. ಒಂದೊಂದು ಹನಿ ಒನಕೆ ದಪ್ಪ ಬೀಳುತ್ತೆ ಅಂತ ಹೇಳಿದ್ದಾರೆ ಬಾಬಾ. ಒಂದೊಂದು ಮಳೆಯ ಹನಿ ಒನಕೆ ದಪ್ಪ ಅಂದ್ರೆ ಯೋಚನೆ ಮಾಡಿ ಯಾವ ರೀತಿ ಮಳೆ ಇರುತ್ತೆ ಅಂತ. ಡೈಲಿ ಅದೇ ರೀತಿ ಇದೆ ಅಂದ್ರೆ ಏನ್ ಸಿಗುತ್ತೆ ನಮಗೆ? ಎಲ್ಲ ಇದ್ರೂ ಎಲ್ಲ ವಿಷಕಾರಿ ಆಗ್ಬಿಟ್ಟಿರುತ್ತೆ, ತಿನ್ನೋದಕ್ಕೆ ಯೋಗ್ಯನೂ ಸಹ ಇರೋದಿಲ್ಲ. ನಾವು ಈಗ್ಲಿಂದನೇ ನಾವು ಅನಾಸಕ್ತಿ ವೃತ್ತಿಯನ್ನ, ಎಲ್ಲ ಇದ್ದು ನಮಗೆ ಅನಾಸಕ್ತಿ ಅದ್ರ ಮೇಲೆ ಅಂದ್ರೆ ಆಗ ಏನು ಇಲ್ಲ ಅಂದ್ರೂ ಸಹ ಅನಾಸಕ್ತಿ ವೃತ್ತಿ ಇರುತ್ತೆ. ಆಗ ಬಾಬಾ ಅಂತವರನ್ನ ಕೈ ಬಿಡೋದಿಲ್ಲ, ಅಂತವರಿಗೆ ರೋಟಿ ದಾಲ್ ಆದ್ರೂ ಕೊಟ್ಟೇ ಕೊಡ್ತಾರೆ, ಅಂತಿಮದವರೆಗೂ ಕೈ ಬಿಡೋದಿಲ್ಲ. ನನ್ಗಿದೇ ಬೇಕು ಅದೇ ಬೇಕು ಅಂತ ಹೇಳುವಂಥವರೂ ಇದ್ದಾರೆ. ಬಾಬಾ ಯಜ್ಞದಲ್ಲಿ ಮಾಡ್ತಾರೆ, ಬಾಬಾ ಏನ್ ತಯಾರು ಮಾಡಿಸ್ತಾರೆ ಅದನ್ನ ಬಿಟ್ಟು ಅದು ನನಗಿಷ್ಟ ಆಗಲ್ಲ, ಅದು ನನಗೆ ಚನ್ ಅದು ನನಗೆ ಆ ಇಷ್ಟ ಇಲ್ಲ ಅಂತ ಹೇಳಿ ಬೇರೆ ಮಾಡಿಸ್ಕೊಂಡು ತಿನ್ನುವುದು ತಿನ್ನುವಂತಹದ್ದು, ಬೇರೆ ಮಾಡಿಕೊಂಡು ತಿನ್ನುವಂತಹದ್ದು. ಏನ್ ಬಾಬಾ ಮಾಡಿಸ್ತಾರೋ ಭಂಡಾರ ಅದನ್ನ ತಿನ್ಬೇಕು. ಅದು ನನಗೆ ಇಷ್ಟ ಇಲ್ಲ, ಅದು ಚೆನ್ನಾಗಿ ಚೆನ್ನಾಗಿರಲ್ಲ, ನನಗದು ಆಗೋದಿಲ್ಲ ಅಂತ ಹೇಳಿ ನಾವು ಬೇರೆದನ್ನ ಮಾಡಿಸ್ಕೊಂಡು ತಿನ್ನುವಂಥದ್ದು, ಇದೆಲ್ಲ ಅನಾಸಕ್ತಿ ವೃತ್ತಿ ಕೆಳಗಡೆ ಬರೋದಿಲ್ಲ ಇದೆಲ್ಲವೂ ಸಹ. ಅಂತಿಮದಲ್ಲಿ ಏನು ಸಿಗದೇ ಇದ್ದಾಗ ನಂಗೆ ಅದೇ ಬೇಕು ಇದೇ ಬೇಕು ಅಂತ ನಾವು ಹೇಳಕ್ ಆಗೋದಿಲ್ಲ ಅಲ್ಲ. ಎಂತಹ ಒಂದು ಮೂವತ್ತಾರು ವಿಧವಾದ ಭೋಜನ ಇದ್ರೂ ಸಹ ಅಲ್ಲಿ ಅನಾಸಕ್ತಿ ವೃತ್ತಿ ಇರಬೇಕು ಅಂತ ಹೇಳ್ತಿದ್ದಾರೆ ಬಾಬಾ. ರುಚಿಯಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ತಿನ್ನಬೇಡಿ, ಅದು ಪ್ರಸಾದ ಶಕ್ತಿ, ಬಾಬಾರವರ ಶಕ್ತಿ ಇರುವಂತಹ, ಸರ್ವಶಕ್ತಿಗಳಿರುವಂತಹ ಪ್ರಸಾದ. ಆ ಸ್ಮೃತಿ ಇರಲಿ, ಆ ಆ ರುಚಿಯನ್ನ ನೋಡಕ್ ಹೋಗ್ಬೇಡಿ ಅಂತ ಬಾಬಾ ತಿಳಿಸ್ತಿದ್ದಾರೆ. ಅಚ್ಚ, ಓಂ ಶಾಂತಿ.